ಯಪ್ಪ, ಇವಳ ಚಡ್ಡಿ ಹಾಕೊಂಡು ವಿಡಿಯೋ ಮಾಡ್ತಿದ್ಲು ಯಪ್ಪ. ಅದೇ ಜನ ನನ್ನ ಫಾಲೋ ಮಾಡ್ತಾರೆ, ನನ್ನ ವಿಡಿಯೋ ಮಾಡ್ತಾರೆ, ಎಕ್ಸಲೆಂಟು ಸೋನು, ಸೂಪರ್ ಸೋನು. ಅವ್ರನ್ನ ಫಾಲೋ ಮಾಡೋರು ನನ್ನ ಫಾಲೋ ಮಾಡಬೇಡಿ. ಕೆಲವೊಬ್ರು ಹೇಗೆ ಅಂದರೆ ನನ್ನ ಫಾಲೋ ಮಾಡ್ತಿರ್ತಾರೆ, ಬೇರೆ ಚಾನಲಲ್ಲಿ ನನ್ನ ವಿಡಿಯೋಸ್ ನೋಡ್ತಾರೆ, ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಏನಂತ ಹಾಕ್ತಾರೆ ಅಂದರೆ, ಯಪ್ಪ ಇವಳ ಚಡ್ಡಿ ಹಾಕೊಂಡು ವಿಡಿಯೋ ಮಾಡ್ತಿದ್ಲು ಯಪ್ಪ, ಅದು ಇದು ಅಂತ ಎಲ್ಲ ಹೇಗೆ ಕಮೆಂಟ್ ಹಾಕ್ತೀರಾ? ಅದೇ ಜನ ನನ್ನ ಫಾಲೋ ಮಾಡ್ತಾರೆ, ನನ್ನ ವಿಡಿಯೋ ಮಾಡ್ತಾರೆ, ನನ್ನ ಕಮೆಂಟ್ ಬಾಕ್ಸಲ್ಲಿ ಓಹೋ ಎಕ್ಸಲೆಂಟು ಸೋನು, ಸೂಪರ್ ಸೋನು, ಹಂಗೆ ಹಿಂಗೆ ಸೌಂದರ್ಯವತಿ ನೀನು, ಹಂಗೆ ಹಿಂಗೆ ಅಂತ ಹೇಳಿ ಮಾಡ್ತಾರೆ. ಅದಕ್ಕೇನು ಹೇಳ್ತಾರೆ ಹೇಳು, ಬಕೆಟ್ ಅಂತಾರೆ, ಆಯಿತಾ? ಅದೇ BTV channel ಕೂಡ ಮಾಡಿರೋದು. ಎಷ್ಟೋ ನ್ಯೂಸ್ ಚಾನಲ್ಗಳಿದ್ದಾವೆ, ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತಾರೆ, ಅವ್ರನ್ನ ಫಾಲೋ ಮಾಡಿ. ಈ BTV ಅವ್ರ ಚಾನಲ್ನ ಯಾಕೆ ಫಾಲೋ ಮಾಡ್ತೀರಾ? ಅವ್ರನ್ನ ಫಾಲೋ ಮಾಡೋರು ನನ್ನ ಫಾಲೋ ಮಾಡಬೇಡಿ, ದಯವಿಟ್ಟು ಅನ್ಫಾಲೋ ಮಾಡಿ ನನ್ನ. ಹಂಬಲ್ ರಿಕ್ವೆಸ್ಟ್ ಇದು, ಜಸ್ಟ್ ರಿಕ್ವೆಸ್ಟ್, ಅನ್ಫಾಲೋ ಮಾಡಿ.